10ನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇದ್ದೀರಾ. ಸೊ ಹಾಗಾದರೆ 10ನೇ ಕಂತಿನ ಹಣ ಬರಬೇಕಂದ್ರೆ ಸೊ ಈ ಒಂದು ಹೊಸ ಬದಲಾವಣೆಗಳು ನಿಮ್ಗೆ ಗೊತ್ತಿರಲೇಬೇಕು. ಸೊ ಏನೇನು ಚೇಂಜಸ್ ಆಗಿದೆ ಅದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಚೇಂಜಸ್ ಆಗಿದೆ, ಸೊ ಅವುಗಳನ್ನು ನೀವು ತಿಳ್ಕೊಳ್ಳೇಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮಾಹಿತಿ. ಸೊ ಅದಕ್ಕೆ ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಈಗ ಡೈರೆಕ್ಟಾಗಿ ಪಾಯಿಂಟ್ಗೆ ಬರೋಣ. ಅದ್ರ ಜೊತೆಗೇ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಒಬ್ಬರು ಕಮೆಂಟ್ ಮಾಡಿದ್ರು ನನಗೆ, ಗೃಹಲಕ್ಷ್ಮಿ ಯೋಜನೆಯ ಅಮೌಂಟ್ ನನಗೆ ಬರಬಾರ್ದು, ಅದು ಸ್ಟಾಪ್ ಆಗಬೇಕು, ನಾವು ಹೇಗೆ ಮಾಡಬೇಕು ಅದನ್ನು ಅಂತ ಕೇಳಿದ್ರೆ, ಯಾಕೆ ಇದನ್ನು ನಾನು ಯಾಕೆ ಅಂತ ಕೇಳೋದಿಲ್ಲ. ಸೊ ಡೈರೆಕ್ಟಾಗಿ ಅದರ ಸೊಲ್ಯೂಷನ್ ಹೇಳ್ತೇನೆ. ಸೊ ನೋಡಿ, ನೀವು ಒಂದು ಮುಖ್ಯವಾದ ಒಂದು ಇಂಪಾರ್ಟೆಂಟ್ ಏನಂದರೆ ಸೇವಾ ಸಿಂಧು, ಗ್ರಾಮ ಒನ್, ಕರ್ನಾಟಕ ಒನ್, ಬಾಪೂಜಿ ಸೇವಾ ಕೇಂದ್ರ ಇವುಗಳಿಗೆ ಹೋಗಬೇಕು. ನೀವು ಎಲ್ಲಿ ಅರ್ಜಿ ಸಲ್ಲಿಸಿರ್ತೀರ ಅಲ್ಲಿ ಹೋಗಿ ನಿಮ್ಮ ಒಂದು ಪ್ರಮಾಣ ಪತ್ರ ಕೂಡ ಒಯ್ಯಬೇಕಾಗತ್ತೆ, ರೇಷನ್ ಕಾರ್ಡ್ ಕೂಡ ಒಯ್ಯಬೇಕಾಗತ್ತೆ. ಸೊ ಅದನ್ನು ಒಯ್ದು ಅಲ್ಲಿ ಹೋಗಿ ಕೊಟ್ಟರೆ ನಾವು ಈ ರೀತಿಯಾಗಿ ನಮ್ಮದು ಆ ಅಕೌಂಟ್ ಕ್ಲೋಸ್ ಮಾಡಿ ಅಂತ ಹೇಳಿದ್ರೆ ಅವರು ಕ್ಲೋಸ್ ಮಾಡಿಕೊಡ್ತಾರೆ. ನಿಮಗೆ ಅಮೌಂಟು ಪ್ರತಿ ತಿಂಗಳು ಬರೋದು ಸ್ಟಾಪ್ ಆಗಿಬಿಡುತ್ತೆ. ಸೊ ನೆಕ್ಸ್ಟು ಇನ್ನೊಂದು ಸೊಲ್ಯೂಷನ್ ಏನಪ್ಪ ಅಂದರೆ GSTಯನ್ನು ಪೇ ಮಾಡಬೇಕಾಗತ್ತೆ. ಮತ್ತು ನೀವು ಟ್ಯಾಕ್ಸನ್ನು ಪೇ ಮಾಡಿದ್ರೆ ನಿಮ್ಮದು ಆ ಒಂದು ಆಟೋಮೆಟಿಕ್ಕಾಗಿ ಹಣ ಬರೋದು ನಿಂತುಬಿಡುತ್ತೆ. ಏನು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದರೆ, ನೀವು ಯಾವುದೇ ಒಂದು ಕಾರಣಕ್ಕೆ ಟ್ಯಾಕ್ಸ್ ಪೇ ಮಾಡ್ತಾ ಇದ್ದರೆ ಗೌರ್ಮೆಂಟ್ನವರಿಗೆ ನೀವು ಆಟೋಮೆಟಿಕ್ಕಾಗಿ ಹಣವನ್ನು ಪಡೆಯೋದು ನಿಲ್ಲಿಸ್ಬಿಡ್ತಾರೆ, ಸ್ಟಾಪ್ ಆಗುತ್ತೆ. ಸೊ ಇದು ಯಾಕೆ ಅಂತ ಗೊತ್ತಿಲ್ಲ. ಸೊ ನಿಮಗೆ ಸೊಲ್ಯೂಷನ್ ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಈಗ ಡೈರೆಕ್ಟಾಗಿ ಏನು ಹೇಳಬೇಕು ಅದನ್ನು ಹೇಳೋಣ. ಈಗ ಪಾಯಿಂಟ್ಗೆ ಬರೋಣ. ಇಲ್ಲಿ ನೋಡಿ, ಅದ್ರ ಜೊತೆಗೆ ಇನ್ನೊಂದಿಷ್ಟು ಕಮೆಂಟ್ಗಳನ್ನು ಮಾಡಿದ್ದಾರೆ. ಸೊ 9ನೇ ಕಂತಿನ ಹಣ ಇನ್ನೂ ಕೂಡ ಬಂದಿಲ್ಲ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಅದ್ರ ಜೊತೆಗೇನೆ ರೇಷನ್ ಕಾರ್ಡ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ರೇಷನ್ ಕಾರ್ಡ್ ನಾವು ಯಾವಾಗ ಓಪನ್ ಮಾಡ್ಕೋಬಹುದು ಅದನ್ನು ಕೂಡ ಹೇಳಿದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಮಾಹಿತಿ ಈಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಅದಾದಮೇಲೆ 10ನೇ ಕಂತಿನ ಬಗ್ಗೆ ಮಾತನಾಡೋಣ. ಈಗ ನೋಡಿ ವೀಕ್ಷಕರೇ, ಈಗಾಗಲೇ 9ನೇ ಕಂತಿನ ಹಣ ಬಿಡುಗಡೆ ಆಗ್ತಾನೆ ಇದೆ. ನೀವು ವೇಟ್ ಮಾಡಲೇಬೇಕು, ಇನ್ನು ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ. ಯಾಕಂದರೆ ಸ್ಪೀಡ್ ಕೂಡ ಹಾಕ್ತಾ ಇದ್ದಾರೆ, ಅವ್ರದ್ದೇನಿಲ್ಲ. ಈಗ ಎಲೆಕ್ಷನ್ ಟೈಮ್ದಲ್ಲಿ ಒಂದು ತಿಂಗಳು ಅಡ್ವಾನ್ಸನ್ನೇ ಹಾಕ್ತಾ ಇದ್ದಾರೆ. ಈಗಾಗಲೇ ರೆಗ್ಯುಲರ್ ಆಗಿ ವಿಡಿಯೋಗಳನ್ನ ಯಾರು ನೋಡ್ತಾ ಇದ್ದಾರೆ ಅವ್ರಿಗಂತೂ ಗೊತ್ತಿರುತ್ತೆ. ನಿನ್ನೆನೇ ಒಂದು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈಗಾಗಲೇ ಒಂದು ಈ ತಿಂಗಳದು ಮುಂದಿನ ತಿಂಗಳು ಹಾಕ್ತಾ ಇದ್ರು ಅಮೌಂಟು, ಈಗ ಹಾಗೆ ಮಾಡ್ತಾ ಇಲ್ಲ. ಈ ತಿಂಗಳದು ಇದೇ ತಿಂಗಳೊಂದು ಅಮೌಂಟು ಹಾಕ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಸ್ಪೀಡ್ ವರ್ಕ್ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭಾ ಎಲೆಕ್ಷನು. ಸೊ ಅಲ್ಲಿ ಓಟ್ ಹಾಕ್ಬೇಕಂತ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ಬೋದು. ಎಲ್ಲರಿಗೂ ಕೂಡ ಅದೇ ಅನಿಸುತ್ತೆ. ಯಾಕಂದರೆ ಈಗಾಗಲೇ ಸ್ಪೀಡಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂದ ಬಳಿಕ ಸೊ ಓಟ್ ಹಾಕ್ಬೋದು ಅನ್ನೋ ಅಂತ ಅನಿಸುತ್ತೆ. ಸೊ ನೋಡಿ, ಅಮೌಂಟ್ ಈಗಾಗಲೇ ಸ್ಪೀಡ್ ಬರ್ತಾ ಇದೆ. ಸೊ ಸ್ವಲ್ಪ ವೇಟ್ ಮಾಡಲೇಬೇಕಾಗತ್ತೆ ನೀವು. ಅದ್ರ ಜೊತೆಗೇ ಈಗ ರೇಷನ್ ಕಾರ್ಡ್ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ಕೇಳಿದರು. ಸೊ ನೋಡಿ, ಇಲ್ಲಿ ನೀವು ರೇಷನ್ ಕಾರ್ಡ್ ಈಗಾಗಲೇ ಅರ್ಜಿ ಸ್ಟಾರ್ಟ್ ಆಗಿಲ್ಲ, ಹಾಗಾದ್ರೇನು ಕೂಡ ಹೇಗಾಗುತ್ತೆ, ಅದು 2ರಿಂದ 1 ವಾರ, ಒಂದು 4 ದಿನಗಳ ಕಾಲ ಅಷ್ಟೇ ಆಗತ್ತೆ. ಆ ಒಂದು ಟೈಮ್ನಲ್ಲಿನೇ ನೀವು ಕರೆಕ್ಷನ್ ಕೂಡ ಮಾಡ್ಕೋಬೋದು, ಅಂದರೆ ತಿದ್ದುಪಡಿ ಮಾಡ್ಕೋಬೋದು. ನೆಕ್ಸ್ಟು ಅರ್ಜಿ ಕೂಡ ಸಲ್ಲಿಸ್ಬೋದು.
ಅಥವಾ ಹೆಸರು ಕೂಡ ತೆಗಿಬೋದು, ಹೆಸರು ಕೂಡ ಸೇರಿಸ್ಬೋದು. ಈ ರೀತಿಯಾಗಿ ಒಂದು 4ರಿಂದ ಒಂದು 5 ದಿನಗಳ ಕಾಲ ಅಷ್ಟೇ ಕಾಲಾವಕಾಶ ಕೊಡ್ತಾರೆ. ಮತ್ತು ನೆಕ್ಸ್ಟು ಒಂದು ತಿಂಗಳು ಬಿಟ್ಟು ಮತ್ತೆ ಒಂದು ಸ್ವಲ್ಪ ದಿನ ಕಾಲಾವಕಾಶ ಕೊಡ್ತಾರೆ. ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಕೊಡ್ತಾರೆ ಹೊರತು ಈಗ ಸ್ಟಾರ್ಟೇ ಮಾಡಿಬಿಡಲ್ಲ ಅವರು. ಯಾಕಂದರೆ ಭಾಳಷ್ಟು ರೇಷನ್ ಕಾರ್ಡ್ಗಳು ಮಾಡಿಬಿಡ್ತಾರೆ. ಹೀಗಾಗಿ ಒಂದು ಸ್ವಲ್ಪ ದಿನ ಸ್ವಲ್ಪ ದಿನ ಅಷ್ಟಷ್ಟೇ ಕೊಟ್ಟು ಹೋಗ್ತಾರೆ. ಸೊ ನೀವೇನು ಮಾಡಬೇಕು, ಅದೇ ಒಂದು ಸಮಯದಲ್ಲಿ ಬೇಗನೆ ಒಂದು ನಿಮ್ಮ ಒಂದು ರೇಷನ್ ಕಾರ್ಡನ್ನು ಮಾಡಿಸ್ಕೋಬೇಕಾಗತ್ತೆ. ರೇಷನ್ ಕಾರ್ಡ್ ಮಾಡಿಸಿದ್ರು ಸಹಿತ ನೀವೇನಾಗತ್ತೆ, ಅದು ಮೆಡಿಕಲ್ ಹೆಲ್ತ್ ಆಗಿರಲಿ, ಯಾವುದೇ ರೀತಿಯ ಸ್ವಲ್ಪ ಸಿಂಪಲ್ ಆಗಿರುವಂತಹ ಒಂದು ನಿಮಗೆ ಯೂಸ್ ಆಗುತ್ತೆ ಅಷ್ಟೇ. ನಿಮಗೆ ರೇಷನ್ ಕೂಡ ಬರಲ್ಲ, ಯಾವುದೇ ರೀತಿ ಹಣ ಕೂಡ ಬರ್ತಿರಲ್ಲ. ಯಾಕಂದರೆ ಅದು ಎಮರ್ಜೆನ್ಸಿ ಟೈಮ್ಗೋಸ್ಕರ ನಿಮಗೆ ಕೊಟ್ಟಿರ್ತಾರೆ ಅಷ್ಟೇ. ಸೊ ಅದು ಮೇಲ್ಗಡೆ ಹೋಗಿ ಫೆಚ್ ಆದ ನಂತರ ಒಂದು ತಿಂಗಳು ಅಥವಾ 2 ತಿಂಗಳ ನಂತರ ನಿಮಗೆ ರೇಷನ್ ಕಾರ್ಡ್ ಏನು ಬರುತ್ತಲ್ಲ ಒರಿಜಿನಲು. ಸೊ ಅದಾದಮೇಲೆ ನೀವು ಅರ್ಜಿಯನ್ನು ಸಲ್ಲಿಸಿ ಗೃಹಲಕ್ಷ್ಮಿ ಯೋಜನೆ ಅಂತಹ ಬೇರೆ ಸ್ಕೀಮ್ಸ್ಗಳ ಹಣವನ್ನು ಪಡಿಬೋದು, ಅಥವಾ ಯಾವುದೇ ರೀತಿಯ ನೀವು ಆ ಹಣ ಯೋಜನೆಗಳ ಹಣವನ್ನು ಪಡಿತಾ ಹೋಗ್ಬೋದು ವೀಕ್ಷಕರೇ. ಮತ್ತು ಇಲ್ಲಿ ನಿಮ್ಗೆ ಈಗಾಗಲೇ ಅರ್ಥ ಆಗಿದೆ ಅಂತ ಅನ್ಕೋತೇನೆ ರೇಷನ್ ಕಾರ್ಡ್ ಬಗ್ಗೆ. ಯಾಕಂದರೆ ಇದು ಬಹಳ ದಿನಗಳ ಕಾಲ ಕೊಡಲ್ಲ, ಒಂದು ಸ್ವಲ್ಪ ದಿವಸ ಅಷ್ಟೇ ಕೊಡ್ತಾರೆ. ಅಲ್ಲಿಯೇ ನೀವು ಏನಾದರೂ ಮಾಡ್ಕೋಬಹುದು. ಸೊ ಮಾಡ್ಕೊಂಡ ತಕ್ಷಣ ನೀವು ಒಮ್ಮೆಲೆಗೆ ಸ್ಟಾರ್ಟ್ ಆಗಲ್ಲ ಅದು. ಸೊ ಯಾವುದೇ ರೀತಿಯ ಒಂದು ಇಂಪಾರ್ಟೆಂಟ್ ನಿಮಗೆ ಇಮಿಡಿಯೇಟ್ ಬೇಕಾಗಿರುತ್ತಲ್ಲ, ಸೊ ಅದ್ರ ಸಲುವಾಗಿ ಅದನ್ನ ಮಾಡಿಕೊಡ್ತಾರೆ. ಸೊ ಅದ್ರ ಮೇಲೆ ಯಾವುದೇ ರೀತಿಯ ನೀವು ಯೂಸ್ ಮಾಡ್ಕೋಬಹುದು ಮೇಲಿನ ಮೇಲೆ ಅಷ್ಟೇ. ಮತ್ತು ಇಲ್ಲಿ ನಿಮಗೆ ಹಣ ಬರಬೇಕಂದ್ರೆ ಯಾವುದೇ ರೀತಿಯ ಸ್ಕೀಮ್ಗಳಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ನೀವೇನು ಮಾಡಬೇಕಾಗತ್ತೆ, ಅದು ಒಂದು ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಆಮೇಲೆ ರೇಷನ್ ಕಾರ್ಡ್ ಒರಿಜಿನಲ್ ಬರ್ತಲ್ಲ, ಸೊ ಆವಾಗ ನೀವು ಅರ್ಜಿಯನ್ನು ಸಲ್ಲಿಸ್ಕೋಬೇಕಾಗತ್ತೆ. ಈಗ 10ನೇ ಕಂತಿನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನೇನು ಚೇಂಜಸ್ ಆಗಿದೆ, ಏನೇನು ಬದಲಾವಣೆ ಆಗಿದೆ ನೀವು ತಿಳ್ಕೊಳ್ಬೇಕು. ಇದು ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಇಲ್ಲಿ ನೋಡಿ, ಇಲ್ಲಿ 10ನೇ ಕಂತಿನಲ್ಲಿ ತುಂಬಾನೇ ಅಂದರೆ ತುಂಬಾನೇ ವೆರಿ ವೆರಿ ಇಂಪಾರ್ಟೆಂಟ್ ಬದಲಾವಣೆ ಆಗಿರುವಂಥದ್ದು. ಇದು ಎಲ್ಲರಿಗೂ ಕೂಡ ಬೇಕಾಗಿರುವಂತಹ ಬದಲಾವಣೆ. ಈ ಒಂದು 10ನೇ ಕಂತಿನ ಹಣದಲ್ಲಿ ಬರುವಂತಹ ಬದಲಾವಣೆ ಏನಪ್ಪಾ ಅಂದರೆ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ನಿಮ್ಮ ಮನೆಯಲ್ಲಿ ಈಗಾಗಲೇ 3 ಜನ ಹೆಣ್ಮಕ್ಳಿದಾರಂತ ಅಂದ್ಕೊಳ್ಳಿ. ಉದಾಹರಣೆಗೆ ಈಗ ಇಬ್ಬರು ಹೆಂಡತಿಯರು, ನೆಕ್ಸ್ಟು ಸೊಸೆ ಕೂಡ ಇರ್ತಾರಂತ ಅಂದ್ಕೊಳ್ಳಿ. ಸೊ ಅಂತಹ ಸಂದರ್ಭದಲ್ಲಿ ಈಗಾಗಲೇ ಒಬ್ಬರ ಹೆಸರಲ್ಲೇ ಅಮೌಂಟ್ ಬರ್ತಾ ಇರುತ್ತೆ. ಸೊ ಆ ಒಂದು ಅಮೌಂಟು ಅವರಿಗೆ ಬೇಡ, ಮತ್ತೊಬ್ಬರಿಗೆ ನಾವು ಚೇಂಜಸ್ ಮಾಡ್ಕೊಳ್ಳಿದ್ದೀವಿ. ಸೊ ಅಂತ ಅಂದ್ಕೊಂಡಿರುವ ಸಂದರ್ಭದಲ್ಲಿ ನೀವು ಚೇಂಜಸ್ ಕೂಡ ಮಾಡ್ಕೋಬೋದು, ಅಥವಾ ಮೂರನೇ ಮಹಿಳೆ ಸೊಸೆಗೂ ಕೂಡ ಅಮೌಂಟ್ ಬರುವಂತೆ ಚೇಂಜಸ್ ಮಾಡ್ಕೋಬೋದು. ಅಂದರೆ ಸಿಂಪಲಾಗಿ ಹೇಳ್ಬೇಕಂದ್ರೆ ಈಗ ಸೊಸೆಗೆ, ಈಗ ನಿಮ್ಮ ಹೆಂಡತಿಗೆ ಬರ್ತಾ ಇದ್ದರೆ ಅದನ್ನು ಸೊಸೆಗೆ ಬರುವ ಹಾಗೆ ಮಾಡ್ಕೋಬೋದು. ಈಗ ಒಂದನೇ ಹೆಂಡತಿಗೆ ಬರ್ತಾ ಇದ್ದರೆ ಎರಡನೇ ಹೆಂಡತಿಗೆ ಬರುವ ಹಾಗೆ ಈ ರೀತಿಯಾಗಿ ಚೇಂಜಸ್ಸನ್ನು ಮಾಡ್ಕೋಬೋದು. ನಿಮ್ಮ ಮನೆಯಲ್ಲಿ ಇಬ್ಬರು ಮಹಿಳೆಯರಿದ್ದರೆ ಒಬ್ಬರಿಗೆ ಬರ್ತಾ ಇದ್ದರೆ ಅಥವಾ ಇನ್ನೊಬ್ಬರಿಗೆ ಬರುವ ಹಾಗೆ ಈ ಥರ ಚೇಂಜಸ್ಸನ್ನು ಮಾಡ್ಕೋಬಹುದು. ಇಲ್ಲಾಂದರೆ ಒಬ್ಬೊಬ್ಬರು ಡೆತ್ ಆಗಿರ್ತಾರೆ, ಈಗ ಅದ್ರ ಬದಲಾಗಿ ಮತ್ತೊಂದು ಮಹಿಳೆಗೆ ನೀವು ಟ್ರಾನ್ಸ್ಫರ್ ಕೂಡ ಮಾಡ್ಬೋದು. ಈ ರೀತಿಯಾಗಿ ಚೇಂಜಸ್ಸನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು 10ನೇ ಕಂತಿನ ಒಂದು ಹಣದಲ್ಲಿ ನೀವು ಚೇಂಜಸ್ಸನ್ನು ಮಾಡ್ಕೋಬೋದು. ಅದ್ರ ಜೊತೆಗೇ ಈಗಾಗಲೇ 10ನೇ ಕಂತಿನ ಹಣ ಅಷ್ಟೇ ಬರುತ್ತಾ, ಹಿಂದಿನ ಕಂತುಗಳು ನಮ್ಗೆ ಬರಲ್ವಾ, ಪೆಂಡಿಂಗ್ ಇದೆಯಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇದನ್ನು ಕೂಡ ಬದಲಾವಣೆ ಮಾಡಿದ್ದಾರೆ. ಅಂದರೆ ಏನು, 10ನೇ ಕಂತಿನ ಹಣದ ಜೊತೆಗೆ ನಿಮ್ಮದು ಯಾವುದೇ ರೀತಿಯ ಕಂತುಗಳು 1ನೇ ಕಂತಿನ ಹಿಡ್ಕೊಂಡು 10ನೇ ಕಂತಿನವರೆಗೆ ಯಾವುದೇ ರೀತಿಯ ಕಂತುಗಳು ಪೆಂಡಿಂಗ್ ಅಂತ ಉಳಿದಿದ್ರೆ ಎಲ್ಲ ಕೂಡ ಅಮೌಂಟು ಸೇರಿಸಿ ಎಲ್ಲ ಕೂಡ ಅಮೌಂಟ್ ಬರ್ತಾ ಇದೆ. ಅಂದರೆ ಏನು, ಈಗಾಗಲೇ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು ಯಾರು ನೋಡ್ತಾ ಇದ್ದಾರೆ ಅವ್ರಿಗಂತೂ ಗೊತ್ತಿದೆ. ನಿನ್ನೆ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಈಗಾಗಲೇ ವಿಡಿಯೋಗಳಲ್ಲಿ ಭಾಳಷ್ಟು ವಿಡಿಯೋಗಳಲ್ಲಿ.
ಅಮೌಂಟನ್ನು ಹಾಕಿಕೊಡ್ತಾರಂತ. ಈಗ ಪೆಂಡಿಂಗ್ 3 ಕಂತುಗಳು ಇದ್ದರೆ 10ನೇ ಕಂತಿನ ಸೇರಿಸಿ 8,000 ಅಮೌಂಟ್ ಬರುತ್ತೆ. ಪೆಂಡಿಂಗ್ ಇರುವ 6,000 ಮತ್ತು 10ನೇ ಕಂತಿನ 2,000, ಟೋಟಲ್ 8,000 ಅಮೌಂಟ್ ನಿಮ್ಮ ಖಾತೆಗೆ ಜಮಾ ಆಗಲಿದೆ. ಈ ರೀತಿಯಾಗಿ ಪೆಂಡಿಂಗ್ ಇರುವಂತಹ ಹಣ ಬರ್ತಾ ಇದೆ. ಈ ರೀತಿಯಾಗಿ ವೀಕ್ಷಕರ ಮಾಹಿತಿಗಳಿದು ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ವಿಡಿಯೋ ಇಂಪಾರ್ಟೆಂಟ್ ಆಗಿನಿಸಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತು ಮುಂದಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.